ನಮಸ್ಕಾರ ವೀಕ್ಷಕರೇ, freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿಯಲ್ಲಿ. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಭಾಯಿ ಭಾಯಿ ಆದರೆ ಮಾತ್ರ ಸದೃಢ ದೇಶ ಕಟ್ಟಲು ಸಾಧ್ಯ: ಎಚ್ಎಂಸಿ ಸಂಸ್ಥಾಪಕ ಶಕೀಲ್ ಹಸನ್. ಪ್ರತಿಷ್ಠಿತ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯುನೈಟೆಡ್ ಅಂತಾರಾಷ್ಟ್ರೀಯ ಸಂಸ್ಥೆಯ 16ನೇ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಮತ್ತು ಯುನೈಟೆಡ್ ಸ್ಟೇಟ್ಸ್ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿ 2025ರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಮಲೇಷಿಯಾ ದೇಶದ ರಾಜಧಾನಿ ಕೌಲಾಲಂಪುರದಲ್ಲಿ ಅದ್ಧೂರಿಯಾಗಿ ಜರುಗಿತು. ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ 17ಕ್ಕಿಂತ ಹೆಚ್ಚು ದೇಶಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಭಾರತ ಸೇರಿ ವಿವಿಧ ದೇಶಗಳ 24 ಮಂದಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಮಾಜ ಸೇವಕ, ಇಂಡಿಯನ್ ಟಿವಿ ಸುದ್ದಿ ವಾಹಿನಿಯ ಮುಖ್ಯಸ್ಥ ಎಂ ಕೆ ಯಾದವಾಡ ಅವರಿಗೆ 16ನೇ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಈ ವೇಳೆ ಎಚ್ಎಂಸಿ ಯುನೈಟೆಡ್ ಸಂಸ್ಥೆಯ ಸಂಸ್ಥಾಪಕ ಶಕೀಲ್ ಹಸನ್ ಅವರು ಪ್ರಶಸ್ತಿ ಪುರಸ್ಕೃತ ಎಂ ಕೆ ಯಾದವಾಡ ಅವರಿಗೆ ಅಭಿನಂದಿಸಿದರು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನರು ನಡುವೆ ಉತ್ತಮ ಸೌಹಾರ್ದತೆಯನ್ನ ಬಲಗೊಳಿಸಲಿ 2010ರಲ್ಲಿ ಉಡುಪಿ ಜಿಲ್ಲೆಯ ಬ್ರಹ್ಮಾವರದಲ್ಲಿ ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯುನೈಟೆಡ್ ಎಂಬ ಸಂಸ್ಥೆಯನ್ನ ಪ್ರಾರಂಭಿಸಿ ಎಲ್ಲರ ನಡುವೆ ಉತ್ತಮ ಬಾಂಧವ್ಯ ವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ದೇಶದ ಉದ್ದಗಲಕ್ಕೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇಂದು ನಮ್ಮ ಸಂಸ್ಥೆಯ 16ನೇ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಮತ್ತು ಯುನೈಟೆಡ್ ಸ್ಟೇಟ್ಸ್ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿ ಪ್ರದಾನ ಸಮಾರಂಭವು ಅದ್ಧೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವಿವಿಧ ದೇಶಗಳ 24 ಮಂದಿಗೆ ಪ್ರಶಸ್ತಿ ಪ್ರದಾನ ಮತ್ತು ಕರ್ನಾಟಕದ ಏಷ್ಯನ್ ಗ್ಲೋಬಲ್ ಪ್ರಶಸ್ತಿ ಪಡೆದ ಸೈಯದ್ ಕನ್ನಡ ನಜೀರ್, ಆರ್ಎಂಎನ್ ರಮೇಶ್, ಅಬ್ದುಲ್ ಹಮೀದ್, ಕುಮಾರಣ್ಣ, ಮಂಜುನಾಥ್, ಕುಮಾರಸ್ವಾಮಿ ಹಾಗೂ ಫಾರೂಕ್. ಇನ್ನೊಂದು ವಿಶೇಷ ಎಂದರೆ ಭಾರತ ಶಕ್ತಿ ಪುರಸ್ಕಾರ ಮತ್ತು ಯುನೈಟೆಡ್ ಸ್ಟೇಟ್ಸ್ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿ. ಈ ಪ್ರಶಸ್ತಿಗೆ ಭಾರತದಿಂದ ಕೇವಲ ಒಬ್ಬರೇ ಆದ ಎಂ ಕೆ ಯಾದವಾಡ ಅವರು ಪಡೆದಿದ್ದಾರೆ. ಪ್ರಶಸ್ತಿ ಪಡೆದ ಎಲ್ಲರಿಗೂ ಅಭಿನಂದನೆಗಳು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಚ್ಎಂಸಿ ಮುಖ್ಯಸ್ಥರಾದ ಜೋಗ್ ಸಿಂಗ್, ಸೈಯದ್ ಕನ್ನಡ ನಜೀರ್, ಇನ್ನು ಹಲವಾರು ಎಚ್ಎಂಸಿ ಮುಖಂಡರು ಉಪಸ್ಥಿತರಿದ್ದರು.
2010ರಲ್ಲಿ ಈ ಒಂದು ಸಂಘಟನೆ, HMC United ಸಂಘಟನೆ ನಾನು ಸ್ಥಾಪಿಸಿದ್ದು ನಮ್ಮ ಭಾರತ ದೇಶದ, ಕರ್ನಾಟಕದ, ನಮ್ಮದೇ ಉಡುಪಿ ಜಿಲ್ಲೆಯ ಬ್ರಹ್ಮಾವರದಲ್ಲಿ. ಮೊಟ್ಟ ಮೊದಲನೇ ಬಾರಿಗೆ ಒಂದು ಕಾರ್ಯಕ್ರಮ ಮಾಡಿಸಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನರ ನಡುವೆ ಒಂದು ಸೌಹಾರ್ದತೆಗಾಗಿ ಸಂಘಟನೆ ಸ್ಥಾಪಿಸಿದ್ದೇನೆ.
ಅಲ್ಹಮ್ದುಲಿಲ್ಲಾ, ವಿಶ್ವದ ಉದ್ದಗಲಕ್ಕೂ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ನಡೆಸಿಕೊಂಡಿದ್ದೇವೆ. ಇಂದು 16ನೇ ವರ್ಷದ ಈ ಇಂಟರ್ನ್ಯಾಷನಲ್ ಪೀಸ್ ಅವಾರ್ಡ್, ಯಾರು ಶಾಂತಿ ಸೌಹಾರ್ದತೆಗಾಗಿ ಕೆಲಸ ಮಾಡ್ತಾರೋ ಅವರಿಗೆ ಕೊಡುವಂಥ ಒಂದು ಅವಾರ್ಡ್ ಪ್ರೋಗ್ರಾಮ್, ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಇವತ್ತು ನಾವು ಮಲೇಷ್ಯಾದ ಕೌಲಾಲಂಪುರದಲ್ಲಿ ಮಾಡಿದ್ದೇವೆ. ಅಲ್ಹಮ್ದುಲಿಲ್ಲಾ, ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ವಿವಿಧ ದೇಶಗಳ 17ಕ್ಕಿಂತ ಹೆಚ್ಚು ದೇಶಗಳ ಈ ಪ್ರಶಸ್ತಿ ಪುರಸ್ಕೃತರು ಇವತ್ತು ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಎಲ್ಲ ದೇಶಗಳಲ್ಲಿ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತರ ನಡುವೆ ಒಂದು ಸೌಹಾರ್ದತೆಯ ಕೊಂಡಿಯಾಗಿ ನಾವು ಕೆಲಸ ಮಾಡೋಣ. ನಾವು ಭಾರತದ ನಿವಾಸಿಗಳು ಹಿಂದೂ, ಮುಸ್ಲಿಂ ಭಾಯಿ ಭಾಯಿ ಆಗಿದ್ದರೆ ಮಾತ್ರ ಈ ಒಂದು ದೇಶವನ್ನು ನಾವು ಕಟ್ಟಲು ನಾವು ಸಾಧ್ಯತೆ ಇರುತ್ತದೆ. ನಮ್ಮಲ್ಲಿ ಏನೇ ಭೇದ ಭಾವ ಇದ್ದರೂ ಕೂಡ ನಾವು ಒಗ್ಗಟ್ಟಿನಲ್ಲಿ ಬಲವನ್ನು ತೋರ್ಪಡಿಸಿ ಈ ಸಂಘಟನೆಯನ್ನು ಕೂಡ ಹಾಗೆ ಈ ದೇಶವನ್ನು ಕೂಡ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಎಲ್ಲರಿಗೂ ಕೂಡ ಅನುಕೂಲವಾಗಲಿ ನಮ್ಮ HMC ಸಂಘಟನೆ ಮುಖಾಂತರವಾಗಿ. ಹಾಗೂ ಇದೇ ರೀತಿ ನಾವು ಮುಂದಿನ ವರ್ಷವೂ ಕೂಡ ಆಸ್ಟ್ರೇಲಿಯಾದಲ್ಲಿ ನಾವು ನಡೆಸಲಿಕ್ಕಿದ್ದೇವೆ. ಈಗಾಗಲೇ ಆಸ್ಟ್ರೇಲಿಯಾದಲ್ಲಿ ಅದರ ಪೂರ್ವ ತಯಾರಿ ನಡೆದಿದೆ. 2026ರ ಕಾರ್ಯಕ್ರಮ, 17ನೇ ವಿಶ್ವ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆದಿದೆ.
ಸರ್, ಟೋಟಲ್ ಎಷ್ಟು ಜನತೆಗೆ ಅವಾರ್ಡ್ ನೀಡಿದ್ರಿ?
ಇವತ್ತು ನಾವು ಒಟ್ಟು 17 ದೇಶದ 24 ಮಂದಿಗೆ ನಾವು ಈ ಪ್ರಶಸ್ತಿಯನ್ನು ದಯಪಾಲಿಸಿದ್ದೇವೆ. ಸೊ
ಇದರಲ್ಲಿ ಕರ್ನಾಟಕದಲ್ಲಿ ಎಷ್ಟು ಜನ ಕೊಟ್ಟಿದ್ರಿ?
ಕರ್ನಾಟಕದ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಪುರಸ್ಕಾರಕ್ಕೆ ಕೇವಲ ಒಬ್ಬರೇ ಆಯ್ಕೆಯಾಗಿದ್ದಾರೆ. ಅದೇ ನಮ್ಮ ಡಾಕ್ಟರ್ ಎಂ ಕೆ ಯಾದವಾಡ ಅವರು. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಎಲ್ಲರಿಗೂ ಕೂಡ ಇವತ್ತು ಆಗಮಿಸಿದ ನಮ್ಮ HMC ಯುನೈಟೆಡ್ನ ಎಲ್ಲ ನಾಯಕರು, ಮುಖ್ಯವಾಗಿ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಸೈಯದ್ ಕನ್ನಡ ನಜೀರ್ ಅವರಿರಲಿ, ಹಾಗೆಯೇ ಅವರೊಂದಿಗೆ ನಮ್ಮ ಗ್ಲೋಬಲ್ ಜನರಲ್ ಸೆಕ್ರೆಟರಿ ಆಗಿರುವ, ಪ್ರಧಾನ ಕಾರ್ಯದರ್ಶಿಗಳು ಆಗಿರುವ ನಮ್ಮ RMN Ramesh sir ಇರಲಿ, ಹಾಗೆಯೇ ನಮ್ಮ ಹಮೀದ್ ಸರ್ ಇರಲಿ, ಹಾಗೆಯೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಸಂಜೀವ್ ಮೂರ್ತಿ ಸರ್ ಇರಲಿ, ಹಾಗೆಯೇ ಕುಮಾರಸ್ವಾಮಿ ಅವರು ನಮ್ಮ ಕನ್ವೀನರ್, ಹಾಗೆಯೇ ಫಾರೂಕ್ ಭಾಯ್ ಅವರು ನಮ್ಮ ಸಂಚಾಲಕರಾಗಿದ್ದಾರೆ, ಬೆಂಗಳೂರಿನ ಫಾರೂಕ್ ಭಾಯ್ ಅವರೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಉತ್ತಮವಾಗಿ ಯಶಸ್ಸಿಗೆ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.